ಎಲ್ರಿಗೂ ನಮಸ್ಕಾರ. ಡೆಲ್ಲಿ ಆಯಿತು, ಕೇರಳದಲ್ಲೀಗ ಮದ್ಯ ಹಗರಣದ ವಾಸನೆ. ಡೆಲ್ಲಿ ಅಬಕಾರಿ ಹಗರಣದ ಬಳಿಕ ಕೇರಳದಲ್ಲಿಯೂ ಈಗ ಮದ್ಯದ ಬಿರುಗಾಳಿ ಎದ್ದಿದೆ. ಪ್ರತಿ ತಿಂಗಳ 1ನೇ ತಾರೀಖಿನಂದು ರಾಜ್ಯದಲ್ಲಿ ಜಾರಿಯಾಗಿರುವ ಪಾನ್ ನಿಷೇಧ ತೆರವುಗೊಳಿಸಿಕೊಳ್ಳಲು ಹಾಗೂ IT ಪಾರ್ಕ್ಗಳಲ್ಲಿ ಪಬ್ ತೆರೆಯಬೇಕೆಂಬ ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಹಣ ಸಂಗ್ರಹಿಸೋಣ ಎಂದು ಕೇರಳ ಬಾರ್ ಅಸೋಸಿಯೇಷನ್ ಸದಸ್ಯರೊಬ್ಬರು ಹೇಳಿರುವ ಆಡಿಯೋ ಕ್ಲಿಪ್ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಪ್ರತಿಪಕ್ಷ ಕಾಂಗ್ರೆಸ್ ಎಡರಂಗ ನೇತೃತ್ವದ ಎಲ್ಡಿಎಫ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದು, ತಮಗೆ ಬೇಕಂತೆ ನೀತಿ ರೂಪಿಸಲು ಎಡರಂಗ ಮದ್ಯ ವ್ಯಾಪಾರಿಗಳಿಂದ 20 ಕೋಟಿ ರೂಪಾಯಿ ಲಂಚ ಕೇಳಿದೆ ಎಂದು ಆಪಾದಿಸಿದೆ. ಅದಲ್ಲದೆ ಇದನ್ನು ತಳ್ಳಿಹಾಕಿರುವ ಅಬಕಾರಿ ಸಚಿವ ಎಂ. ಬಿ. ರಾಜೇಶ್, ಇಂಥ ಚರ್ಚೆ ನಡೆದಿಲ್ಲ, ಇದು ಸುಳ್ಳು ಆರೋಪ ಎಂದಿದ್ದಾರೆ. ಇದೇ ವೇಳೆ ಬಾರ್ ಸಂಘದ ಸದಸ್ಯನ ಆಡಿಯೋ ಕ್ಲಿಪ್ ಬಗ್ಗೆ ತನಿಖೆ ನಡೆಸಲು ಪಿಣರಾಯಿ ವಿಜಯನ್ ಸರ್ಕಾರ ವಿಶೇಷ ತನಿಖಾ ತಂಡ ಎಸ್ಐಟಿ ರಚಿಸಿದೆ. ಹಗರಣ ಸಂಗ್ರಹಿಸಿದ ಹಣ ಸಂಗ್ರಹಿಸಿದ್ದಾರೆ ಎಂಬ ಆರೋಪ ತನಿಖೆ ನಡೆಸಲಿ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.